ನಮಸ್ಕಾರ ಎಲ್ಲ ಉತ್ತರ ಕರ್ನಾಟಕ ಮಂದಿಗೆ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಗಾಣದ ಮನೆ ಹಾಗೂ ಹಿಟ್ಟು ಬೀಸುವ ಗಿರಣಿಗಳಾದರೆ ಮಾರಾಟಕ್ಕಿದೆ ಸ್ನೇಹಿತರೆ. ಪೂರಾ ಸಟ್ಟ ಗಾಣದ ಮನೆ ಹಾಗೂ ಪೂರಾ ಗಿರಣಿಯ ಸಟ್ಟ ಆದರೆ ಈ ಒಂದು ವಿಡಿಯೋದಲ್ಲಿ ಮಾರಾಟಕ್ಕಿದೆ ಸ್ನೇಹಿತರೆ. ಎಲ್ಲ ಥರ ಧಾನ್ಯಗಳನ್ನು ಒಡೆಯುವ ಹಿಟ್ಟು ಬೀಸುವ ಗಿರಣಿ ಹಾಗೂ ಗಾಣದ ಮನೆ ಆದರೆ ಈ ಒಂದು ವಿಡಿಯೋದಲ್ಲಿ ಮಾರಾಟಕ್ಕಿದೆ. ಇನ್ನು ಇವುಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿ ತಿಳಿದುಕೊಳ್ಳುವ ಮುಂಚೆ ಇನ್ನೂ ಯಾರು ನನ್ನ ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ ಪೇಜ್ಗೆ ಫಾಲೋ ಹಾಗೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಫಾಲೋ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಹತ್ತಿರ ಮತ್ತು ನಿಮ್ಮ ಸ್ನೇಹಿತರ ಹತ್ತಿರ ಯಾವುದಾದರೂ ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಗಳು ಮಾರಾಟಕ್ಕಿದ್ದರೆ ಈ ಸ್ಕ್ರೀನ್ ಮೇಲೆ ಕಾಣುವ ನನ್ನ ನಂಬರ್ಗೆ ಫೋಟೋ ಮತ್ತು ಡೀಟೇಲ್ಸನ್ನು ಕಳಿಸಿ. ನಾನು ನನ್ನ ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಅಪ್ಲೋಡ್ ಮಾಡಿ ಕೊಡ್ತೇನೆ ಸ್ನೇಹಿತರ. ಇನ್ನು ಈ ಗಾಣದ ಮನೆ ಹಾಗೂ ಹಿಟ್ಟು ಬೀಸುವ ಗಿರಣಿಯ ಸಂಪೂರ್ಣವಾದ ಮಾಹಿತಿ ನೋಡೋದಾದರೆ ಇವುಗಳು ಒಳ್ಳೆಯ ಗುಡ್ ಕಂಡೀಷನ್ಲಿಂದ ಓನರ್ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಗಾಣದ ಮನೆಗೆ ಬೇಕಾಗುವ ಎಲ್ಲ ಪೂರ ಸೆಟ್ ಆದರೆ ಮಾರಾಟಕ್ಕಿದೆ ಸ್ನೇಹಿತರೆ. ಬೆಲ್ಲ ಕುದಿಸುವ ಗಂಗಾಳು ಹಾಗೂ ಬಕೆಟ್ಗಳು, ಇನ್ನಿತರ ವಸ್ತುಗಳಾದರೆ ಈ ಒಂದು ವಿಡಿಯೋದಲ್ಲಿ ಮಾರಾಟಕ್ಕಿವೆ. ಹಾಗೂ ಎಲ್ಲ ತರಹದ ಬೀಸುವ ಗಿರಣಿಗಳು ಮಾರಾಟಕ್ಕಿವೆ ಸ್ನೇಹಿತರೆ. ಎಲ್ಲ ತರಹದ ಧಾನ್ಯಗಳನ್ನು ಬೀಸುವ ಹಿಟ್ಟಿನ ಗಿರಣಿಗಳಾದರೆ ಮಾರಾಟಕ್ಕಿವೆ. ಇನ್ನು ಇವುಗಳ ಇವಾಗಿನ ಮಾರಾಟದ ಬೆಲೆ ನೋಡೋದಾದರೆ ಮೂರು ಲಕ್ಷ ಅಂತ ಓನರ್ ಹೇಳ್ತಾ ಇದ್ದಾರೆ. ಇದೇನು ಫಿಕ್ಸ್ ರೇಟ್ ಅಲ್ಲ ಸ್ನೇಹಿತರೆ, ವ್ಯವಹಾರಕ್ಕೆ ಕೂತ್ರೆ ಇನ್ನೂ ಹೆಚ್ಚು ಕಡಿಮೆ ಮಾಡಿ ಕೊಡ್ತೇನೆ ಅಂತ ಓನರ್ ಹೇಳ್ತಾ ಇದ್ದಾರೆ.